ಮೊದಲನೇದಾಗಿ ತಡವಾಗಿದ್ದಕ್ಕೆ ನನ್ನ ಕಡೆಯಿಂದ ಹಾಗೂ ವೆಂಕಟೇಶ್ ಅವ್ರ ಕಡೆಯಿಂದ ಕ್ಷಮೆಯನ್ನು ಯಾಚಿಸ್ತಾ, ಸ್ನೇಹಿತರೆ, ನನಗೆ ವೇದಿಕೆ ಹೊಸದಲ್ಲ, ಪ್ರೆಸ್ ಮೀಟ್ ಹೊಸದಲ್ಲ, ನೀವ್ಯಾರು ನನಗೆ ಹೊಸಬ್ರ ಥರ ಕಾಣ್ತಾ ಇಲ್ಲ, ನಾವೆಲ್ಲ ಒಂದು ಕುಟುಂಬ. ಸ್ನೇಹಿತರೆ, ಇವತ್ತು ವೆಂಕಟೇಶ್ವರ ಮಾಡಿದೊಂದು ಕೆಲಸದಿಂದ ವಾಸಣ್ಣವರು ಇವರಿಬ್ಬರು ಸೇರಿ ಬಲವಂತ ಮಾಡಿ ಈ ಒಂದು ಪ್ರೆಸ್ ಮೀಟ್ ಮಾಡಿಸಿದ್ದಾರೆ. ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ಒಂದು ಪ್ರೆಸ್ ಮೀಟ್ಗೆ ಅಂತ ಬಂದಿದ್ದೆ ಇದೇ ಮೊದಲನೇ ಬಾರಿಗೆ. ಸಮಾಜಮುಖಿ ಕೆಲಸ ಆಗ್ಬೋದು, ಸಿನಿಮಾ ಆಗ್ಬೋದು, ಹತ್ತು ಹಲವು ಅನೇಕ ವರ್ಷಗಳಿಂದ ಇದ್ದೀನಿ. ನಾನು ಯಾವತ್ತೂ ಪ್ರೆಸ್ ಮುಂದೆ ಬರೋಕ್ಕೆ ಇಷ್ಟಪಟ್ಟಿಲ್ಲ, ಪಡೋದು ಇಲ್ಲ. ಕಾರಣ ಇಷ್ಟೇ, ನಾನೊಬ್ಬ ರಾಜಕೀಯ ನಾಯಕ ಅಲ್ಲ, ಒಂದು ಕಾರ್ಪೊರೇಟರ್ ಅಲ್ಲ, ಒಂದು MLA ಆಗಬೇಕಂತ ಆಸೆ ಇಲ್ಲ, ಯಾವುದೂ ಇಲ್ಲ. ಒಂದು ಸಣ್ಣ ಕ್ರೀಡಾಪಟು, ಒಂದು ಬಡ ಕ್ರೀಡಾಪಟು ಅಂದರೆ ತಪ್ಪಾಗಲಾರ್ದು. ಸ್ನೇಹಿತರೆ, ಮನಸ್ಸು ಬಿಚ್ಚಿ ಮಾತಾಡಬೇಕಂತ ತುಂಬ ಆಸೆಯಿಂದ ಬಂದಿದ್ದೀನಿ. ನನ್ನ ಬಾಲ್ಯ ಜೀವನ 70 ಪೈಸೆ ಇರ್ತದೆ ಸ್ಕೂಲ್ ಫೀಸ್. ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಓದೋರು. 70 ಪೈಸೆ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ನನ್ನ ಹತ್ರ ಕಾಸಿರ್ತಾ ಇರಲಿಲ್ಲ, ಅಂದರೆ ನಮ್ಮ ಮನೇಲಿ ಕಾಸಿರ್ತಾ ಇರಲಿಲ್ಲ. ಆ 70 ಪೈಸೆ ಫೀಸ್ನ ನೋಟಿಸ್ ಬೋರ್ಡಲ್ಲಿ ಹಾಕೋರು. ಫಸ್ಟೇ ನೋಟಿಸ್ ಬೋರ್ಡಲ್ಲಿ ಹಾಕೋರು, ಕಟ್ತಾ ಇರಲಿಲ್ಲ. ಎರಡನೇ ಸತಿ ಹಾಕೋರು, ಕಟ್ತಾ ಇರಲಿಲ್ಲ. ಮೂರನೇ ಸತಿ ಕಟ್ಟೋಕ್ಕೆ ಕಾಸೇ ಇಲ್ಲ, ಓಡಿಸ್ಬಿಡೋರು. ಮನೆಗೆ ಬಂದು ಜಗಳ ಮಾಡಿ ಬಟ್ಟೆ ಹರಿದು ಅಪ್ಪ ಅಮ್ಮನ ಹತ್ರ ಜಗಳ ಮಾಡಿದಾಗ ಮಾತ್ರ ಆ ದುಡ್ಡನ್ನ ಸಾಲ ಮಾಡಿಸಿ ಕೊಡೋರು. ಅಷ್ಟು ಬಡತನ ಇತ್ತು ಸ್ನೇಹಿತರೆ. ಆ ಸ್ಕೂಲ್ ಫೀಸ್ ಕಟ್ಟಿ ಓದಂಥ ನಾನು, ಜೊತೆಗೆ ನಮ್ಮ ಮನೆಯಲ್ಲಿ ಈ ಅನ್ನ ಅಂತ ಮಾಡ್ತಾಯಿದ್ರಲ್ಲ, ಅದನ್ನು ವರ್ಷಕ್ಕೊಂದ್ಸತಿ ಹಬ್ಬ ಹರಿದಿನ ಬಂದ್ರೆ, ಯುಗಾದಿ ಹಬ್ಬ, ಗಣೇಶನ ಹಬ್ಬ, ಆ ಟೈಮಲ್ಲಿ ಮಾತ್ರ ಮಾಡ್ತಾಯಿದ್ರು. ನಾನು ನಮ್ಮಮ್ಮನ ಯಾವಾಗ ಕ್ವಶನ್ ಮಾಡ್ತಾಯಿದ್ದೆ, ಅಮ್ಮ ನಾವು ಶ್ರೀಮಂತರಾಗೋದು ಯಾವಾಗ, ನಾವು ಅನ್ನ ಮಾಡೋದು ಯಾವಾಗ, ಅನ್ನ ತಿನ್ನೋದು ಯಾವಾಗ ಅಂತ ತುಂಬ ತುಂಬ ಸತಿ ಕೇಳಿದ್ದೀನಿ ನಾನು. ಜೊತೆಗೆ ಒಂದು ಬೆಂಗಳೂರಲ್ಲಿ ಮಿಸ್ಟರ್ ಇಂಡಿಯಾ ಅಂದರೆ ಭಾರತ ಕಿಶೋರ ಅಂತ ಒಂದು ದೇಹದಾರ್ಢ್ಯ ಸ್ಪರ್ಧೆ ಆಗ್ತದೆ. ಆ ಸ್ಪರ್ಧೆಗೆ ನಾನು ಕರ್ನಾಟಕ ರಾಜ್ಯ ತಂಡದಿಂದ ಆಯ್ಕೆ ಆಗಿರ್ತೀನಿ. ಬೆಂಗಳೂರು ಟೌನ್ ಹಾಲ್ ಅಂದರೆ ಪುಟ್ಟಣ್ಣ ರಂಗಣ್ಣ ಛತ್ರಿ ಚೌಲ್ಟ್ರಿಲಿ ಇದು ಟೌನಲ್ಲಿ ನಡೀತದೆ ಕಾಂಪಿಟೇಷನ್. ಅದಕ್ಕೆ ಭಾರತದ ಎಲ್ಲ ಕಡೆಯಿಂದ ಬಂದಿರ್ತಾರೆ. ನಾನು ಕೋಲಾರದಿಂದ ಬರಬೇಕು. ಕೋಲಾರದಿಂದ ಬರೋಕ್ಕೆ ಬಸ್ಸಲ್ಲಿ ಬಂದರೆ 4 ರೂಪಾಯಿ ಆಗ್ತದೆ.
ಅದು ಲಾರಿಲಿ ಬಂದು 2 ರೂಪಾಯಿ ಆಗ್ತದೆ. ಲಾರಿಲಿ ಬರಬೇಕಾದ್ರೆ ನಾನು ಬೆಳಿಗ್ಗೆ 4 ಗಂಟೆಗೆ ಬಿಡಬೇಕು. 4 ಗಂಟೆಗೆ ಬಂದು ಊರಾಚೆ ಬಂದು ಬೈಪಾಸಲ್ಲಿ ನಿಂತ್ಕೊಂಡ್ರೆ ಲಾರಿಲಿ ಹತ್ತಿ ವಾಪಸ್ ಬಂದು ಅದನ್ನು ಬೇಗ ಮನೇಲಿ ಬಸ್ ನಿಲ್ಲಿಸ್ಬಿಡ್ತಾರೆ ಲಾರಿನ, ಒಳಗಡೆ ಬಿಡಲ್ಲ. ಅಲ್ಲಿ ಓಡೋಕ್ಕೆ ಶುರು ಮಾಡಿದ್ರೆ ಟೌನ್ ಹಾಲ್ಗೆ ಬರ್ತೀನಿ ಸರ್, 9 ಗಂಟೆಗೆ ಬರ್ತೀನಿ. 7 ಗಂಟೆಗೆ ಬರಬೇಕಾಯ್ತು, 9 ಗಂಟೆಗೆ ಬರ್ತೀನಿ. ಸೊ ಎಲ್ಲ ಬೈತಾರೆ, ಯಾಕೆ ಲೇಟ್ ಆಯಿತು ಹಂಗೆ ಹಿಂಗೆ ಅಂತ. ಇಲ್ಲ ಸರ್, ಅಲ್ಲಿ ಓಡ್ಕೊಂಬಂದೆ ಕಷ್ಟ ಆಯಿತು ಅಂತ. ಸರಿ, ತೂಕ ಎಲ್ಲ ತೊಗೊಂಡು ಹೇಳ್ತಾರೆ, ಮಧ್ಯಾಹ್ನ 2 ಗಂಟೆಗೆ ಸ್ಪರ್ಧೆ ಅಂತ ಹೇಳ್ತಾರೆ. ಅಲ್ಲಿಂದ ವಾಪಸ್ಸು ಮತ್ತೆ ಸಂಪಂಗಿ ರಾಮನಗರ ವಾಪಸ್ ಬರ್ತೀನಿ. ಅಲ್ಲಿ ಮದುವೆ ನಡೀತಾ ಇರ್ತದೆ. ಅಲ್ಲಿ ಮದುವೆ ನಡಿಬೇಕಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ಇಡ್ಲಿ ಎಲ್ಲ ಬಡಿಸ್ತಾ ಇರ್ತಾರೆ ತಿಂಡಿಗೆ ಅಂತ. ಯಾರ್ದೋ ಮದುವೆ ಗೊತ್ತಿಲ್ಲ, ಕೂತ್ಕೊಂಡ್ಬಿಡ್ತೀನಿ. ಇಡ್ಲಿ ಬಡಿಸ್ಕೊಂಡು ಬರ್ತಾರೆ. ನನ್ನ ಹತ್ರ ಬರೋಷ್ಟ್ರೊಳಗಡೆ ಹಿಂದೆ ಹಿಂದೆ ಯಾರೋ ಬಂದು ಕೇಳ್ತಾರೆ, ಗಂಡು ಕಡೆನೇ ಹೆಣ್ಣು ಕಡೆನೇ ಅಂತ. ನಾನು ಯಾರ ಕಡೆನೂ ಇಲ್ಲ, ಎದ್ದು ಆಚೆ ಓಡಿಸ್ಬಿಡ್ತಾರೆ. ಮತ್ತು ಮಾರ್ಕೆಟಿಗೆ ಬಂದು ಲಾರಿಲಿ ದಾಳಂಬ್ರೆ ಈ ತರಕಾರಿ ಎಲ್ಲ ತುಂಬ್ತಾ ಇರ್ತಾರೆ. ಅದನ್ನೆಲ್ಲ ತುಂಬಿ ಕೊಟ್ಟಿದ್ದಕ್ಕೆ ನನಗೊಂದು 2 ದಾಳಂಬ್ರೆ ಎಲ್ಲ ಕೊಡ್ತಾರೆ. ಅದನ್ನು ತಿಂದ್ಬಿಟ್ಟು ನಾನು ಸ್ಪರ್ಧೆಗೆ ಹೋಗ್ತೀನಿ ಸ್ನೇಹಿತರೆ. ಮಿಸ್ಟರ್ ಜೂನಿಯರ್ ಇಂಡಿಯಾ ಪ್ರಶಸ್ತಿ ತೊಗೋತೀನಿ, ಭಾರತ ಕಿಶೋರ ತೊಗೋತೀನಿ. ತೊಗೊಂಡು ಅದನ್ನು ಕಪ್ಪಿರ್ತದಲ್ಲ, ಆ ಕಪ್ಪು ಎತ್ಕೊಂಡು ಓಡ್ತಾ ಇರ್ತೀನಿ. ಮತ್ತೆ ಲಾರಿಗೆ ಹೋಗ್ಬೇಕಲ್ಲ ಸರ್, ಕಾಸಿಲ್ಲ, ಎಲ್ಲರೂ ಕಳ್ಳ ಕಳ್ಳ ಅಂತ ಕಿರ್ಚಾಡ್ತಾರೆ. ಕಪ್ಪು ದೊಡ್ಡದಿರ್ತದಲ್ಲ, ಮತ್ತೆ ನನಗೆ ಗೊತ್ತಾಗಲ್ಲ. ಅದಕ್ಕೆ ಪೇಪರ್ನ ಸುತ್ತಕೊಂಡು ಎತ್ಕೊಂಡು ಹೋಗಿ ಕೋಲಾರದಲ್ಲಿ ಲಾರಿಲಿ ಇಳ್ಕೊಂಡು ಮತ್ತೆ ನಡ್ಕೊಂಡು ಹೋಗ್ತೀನಿ. ನಡ್ಕೊಂಡು ಹೋಗಿ ಮಲಗಿರ್ತೀನಿ ಸ್ನೇಹಿತರೆ. ಆವಾಗ ಆಕಾಶವಾಣಿಯಲ್ಲಿ TV ಇರಲಿಲ್ಲ ಆವಾಗ. ಆಕಾಶವಾಣಿಯಲ್ಲಿ ಓದುತ್ತಿರುವವರು ಅಂತ ಹೇಳ್ಬಿಟ್ಟು ಹೆಡ್ಲೈನ್ಸಲ್ಲಿ ಕೋಲಾರದ ರವಿಗೆ ಭಾರತ ಕಿಶೋರ ಪ್ರಶಸ್ತಿ ತೊಗೊಂಡಿದ್ದಾರೆ ಅಂತ ಬರ್ತದೆ. ತುಂಬ ಖುಷಿ ಪಡ್ತೀನಿ ಸ್ನೇಹಿತರೆ. ಆ ಖುಷಿಗೆ ಪಾರನೇ ಇರಲ್ಲ. ಈ ರೀತಿ ನನ್ನ ಜೀವನ ಪ್ರಾರಂಭವಾಗಿದೆ ಸ್ನೇಹಿತರೆ. ಇವತ್ತು ಕ್ರೀಡೆಯಲ್ಲಿ ಎಲ್ಲ ಕ್ರೀಡೆ, cricket, football, volleyball, basketball, athletics ಎಲ್ಲ ಕ್ರೀಡೆ ಸೇರಿ ಮುಖ್ಯವಾಗಿ ಬ್ಯಾಸ್ಕೆಟ್ಬಾಲಲ್ಲಿ 2 ಸತಿ ರಾಜ್ಯಕ್ಕೆ ಕ್ಯಾಪ್ಟನ್ ಆಗಿದ್ದೆ. ಒಂದು ಸಲ ರಾಷ್ಟ್ರ ಮಟ್ಟದಲ್ಲಿ ಕ್ಯಾಪ್ಟನ್ ಆಗಿದ್ದೆ. ಅದು ಬಿಟ್ಟು ಬಾಡಿ ಬಿಲ್ಡಿಂಗ್ ಆಯ್ಕೆ ಮಾಡಿಕೊಂಡೆ. ಬರೀ ಬಾಡಿ ಬಿಲ್ಡಿಂಗ್ ಒಂದರಲ್ಲೇ, ಅಂದರೆ ನ್ಯಾಚುರಲ್ ಬಾಡಿ ಬಿಲ್ಡರ್, ನ್ಯಾಚುರಲಾಗಿ ಯಾವ ರೀತಿ ದೈಹಿಕನ ಬೆಳೆಸಬೇಕು ಅನ್ನೋ ಒಂದು ರೀತಿಲಿ ಮಾಡಿ ಬರೀ ದೇಹದಾಢ್ಯ ಒಂದರಲ್ಲೇ 110 ಚಿನ್ನದ ಪದಕನ ಪಡ್ಕೊಂಡಿದ್ದೀನಿ. ವಿತ್ ಡಾಕ್ಯುಮೆಂಟ್ಸ್ ಇದೆ. ಜೊತೆಗೆ ಎಲ್ಲ ನನ್ನ ಸ್ಕೂಲ್ ಡೇಸಿಂದ ಹಿಡಿದು ಕಾಲೇಜ್ ಡೇಸಿಂದ ಹಿಡಿದು ಒಟ್ಟು 300ಕ್ಕೂ ಹೆಚ್ಚು ಚಿನ್ನದ ಪದಕ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದೇ ನನ್ನ ಒಂದು ಜರ್ನಿ. ಅದಾದ ನಂತರ ಇವತ್ತು ಒಂದು ಮುಖ್ಯ ಉದ್ದೇಶ ಅದು ವೆಂಕಟೇಶ್ವರ್ ಹೇಳಿದ್ದಾರೆ. ಇಷ್ಟೇ ಸ್ನೇಹಿತರೆ, ನಮ್ಮಪ್ಪ ನಮ್ಮ ತಾಯಿ ತಿರ್ಕೊಂಡು ಒಂದು 6 ತಿಂಗಳಾಗಿರ್ತದೆ. ನಮ್ಮ ತಾಯಿ ಸತ್ತೋಗಿ 6 ತಿಂಗಳಾಗಿರ್ತದೆ. ನಾವು ಅಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮಪ್ಪ ಬಂದು ಕೇಳ್ತಾರೆ, ಅಮ್ಮ ಸತ್ತೋಗಿದ್ದಾರೆ, ಬೇಜಾರಾಗುತ್ತೆ, ಕಾಶಿಗೆ ಹೋಗ್ಬೇಕು ಅಂತ. ನನ್ನ ದುಡ್ಡಿರಲ್ಲ. ಸರಿ, ಅದು ಸ್ವಲ್ಪ ಇರ್ತದಲ್ಲ, ಅಹಂಕಾರ ಇರ್ತಲ್ಲ, ಬೈದು ಕಳಿಸ್ಬಿಡ್ತೀನಿ. ಏ ಕರ್ಕೊಂಡು ಹೋಗ್ತೀನಿ ಹೋಗಪ್ಪ, ದುಡ್ಡಿಲ್ಲ ಅಂತ. ಮತ್ತೆ ಒಂದು ತಿಂಗಳು ಬಿಟ್ಕೊಂಡ್ಬರ್ತಾರೆ, ಕಾಶಿ ಕಳಿಸೋ ಮಗನೇ ಅಂತ. ಮತ್ತೆ ಹೆಂಗೆ ಹೇಳೋದು ಅಂದ್ಬಿಟ್ಟು, ಆಯ್ತು ನೀನು ಕರ್ಕೊಂಡು ಹೋಗ್ತೀನಿ ಹೋಗು, ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಡ್ತೀನಿ. ಅವರು ಊರಿಗೆ ಹೋಗ್ತಾರೆ. ಅದೇ ಖುಷೀಲಿ ಏನು ಮಾಡ್ತಾರೆ, ಊರೆಲ್ಲರೂ ತಿಳ್ಕೊತಾರೆ, ನನ್ನ ಮಗ ನನ್ನ ಫ್ಲೈಟಲ್ಲಿ ಕಾಶಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಊರಿನ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಏನಪ್ಪ ನಿಮ್ಮಪ್ಪನ ಕಾಶಿ ಕರ್ಕೊಂಡು ಹೋಗ್ತಾ ಇದೆಯಾ ಫ್ಲೈಟಲ್ಲಿ ಅಂತ. ಇದು ದೊಡ್ಡ ಕೆಲಸ ಆಯ್ತಲ್ಲಪ್ಪ, ಮತ್ತೆ ಸಾಲ ಸೋಲ ಮಾಡಿ ಟಿಕೆಟು ಪರ್ಚೇಸ್ ಮಾಡ್ತೀನಿ. ನಮ್ಮ ಅಪ್ಪನ ಫೋನ್ ಮಾಡಿ 5 ಗಂಟೆ ಸಾಯಂಕಾಲ ಫೋನ್ ಮಾಡಿ ಹೇಳ್ತೀನಿ, ಅಪ್ಪ ರೆಡಿಯಾಗಿರಿ, ನಾಡ್ದು ಹೋಗಬೇಕು ಕಾಶಿಗೆ, ಬಟ್ಟೆ ಗಿಟ್ಟೆ ಎಲ್ಲ ಹೊಸ ಬಟ್ಟೆ ತೊಗೊಂಬರ್ತೀನಿ ಅಂತ ನಾನು ಫೋನ್ ಮಾಡ್ತೀನಿ ಸ್ನೇಹಿತರೆ. 5:30ಗೆ ನಮ್ಮ ಅಕ್ಕ ಫೋನ್ ಮಾಡ್ತಾರೆ, ಅಪ್ಪ ತೀರ್ಕೊಂಡ್ರು ಅಂತ. ನಮ್ಮಪ್ಪ ತೀರ್ಕೊಂಡ್ರು ಅನ್ನೋ ನೋವು ನನಗೆ ಗೊತ್ತಾಗಿಲ್ಲ ಸ್ನೇಹಿತರೆ. ಆದರೆ ಅವರ ಕಾಶಿ ಕಳಿಸಿಲ್ವ, ನನ್ನ ನೋವು ನನಗೆ ತುಂಬ ಕಾಡ್ಬಿಡ್ತು. ನಾನು ಅವತ್ತು ಒಂದು ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ, ನಮ್ಮಪ್ಪ ಮಲಗಿರ್ತಾರೆ, ಒಂದು ಸುಳ್ಳು ಹೇಳಿದ್ದಕ್ಕೆ ಆ ಪ್ರಾಯಶ್ಚಿತ್ತಕ್ಕೆ ಪಶ್ಚಾತ್ತಾಪಕ್ಕೆ ಕೊನೆ ಇರಲ್ಲ. ನನಗೆ ದೇವ್ರ ಶಕ್ತಿ ಕೊಟ್ಟರೆ ಅದು ನಾನೇನಾದರೂ ಮುಂದಕ್ಕೆ ದೊಡ್ಡ ವ್ಯಕ್ತಿ ಆದರೆ ಒಂದು 25 ಜನನ ಅಥವಾ ಒಂದು 50 ಜನನ ನಮ್ಮ ತಂದೆ ಹೆಸರಲ್ಲಿ ಕಾಶಿ ಕರ್ಕೊಂಡು ಹೋಗ್ಬೇಕು ಅಂತ ಅವತ್ತೇ ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ. ತೀರ್ಮಾನ ಮಾಡ್ತೀನಿ, ಆದರೆ ದುಡ್ಡು ಬೇಕಲ್ಲ. ಅವತ್ತು ನಾನು ಮಾಡಿದ ತಪ್ಪನ್ನ ಒಂದು ಡಿಸಿಷನ್ ಭಾಗವಾಗಿ ನಾನು ಅವತ್ತಿಂದ ಇವತ್ತು ತನಕ ನನ್ನ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಲ್ಲ ಸ್ನೇಹಿತರೆ. ನನ್ನ ಹುಟ್ಟುಹಬ್ಬದ ದಿವಸ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೀನಿ. ಯಾರಿಗೂ ಹುಟ್ಟುಹಬ್ಬದ ದಿವಸ ದಿತಾಂಕ ಯಾರಿಗೂ ಗೊತ್ತೇ ಇಲ್ಲ. ನಾನು ಇವತ್ತರೆಗೂ ಯಾರು ಹೇಳೋದಿಲ್ಲ. ನಾನು ಹುಟ್ಟುಹಬ್ಬದ ದಿವಸ ದೇವ್ರ ಪೂಜೆ ಮಾಡಿ 4 ಗಂಟೆಗೆ ಕರೆಕ್ಟಾಗಿ 4 ಗಂಟೆಗೆ ಎಲ್ಲೇ ಇದ್ದರು ಯಾವ ಊರಲ್ಲಿ ಇದ್ರೂ ಸ್ಮಶಾನಕ್ಕೆ ಹೋಗ್ತೀನಿ. ಒಂದು ಅರ್ಧ ಗಂಟೆ ಕೂತ್ಕೊಂಡು ನಮ್ಮಪ್ಪರು ಕೊಟ್ಟಿರೋ ಮಾತು ಕೊಟ್ಟಿದ್ದೀನಲ್ವ, ಅದನ್ನು ನೆರವೇರ್ಸೋಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ ಸ್ನೇಹಿತರೆ. ಆ ಕಾಲ ಇವಾಗ ಕೂಡಿ ಬಂದಿದೆ. 25 ಜನ ಅಂದ್ಕೊಂಡೆ, 50 ಜನ ಅಂದ್ಕೊಂಡೆ, ಈಗ 108 ಜನ ಆಗಿದ್ದಾರೆ. ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಎಲ್ಲರನ್ನೂ ಕಾಶಿಗೆ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನನ್ನ ಸ್ವಾರ್ಥಕ್ಕಾಗಿ ಮಾಡ್ತಾ ಇರೋದು, ನನ್ನ ಸಂತೋಷಕ್ಕಾಗಿ ಮಾಡ್ತಾ ಇರೋದು, ನನ್ನ ಖುಷಿಗೋಸ್ಕರ ಮಾಡ್ತಾ ಇರೋದು. ಕಾಶಿಲಿ ಯಾರಾದರೂ ರೂಮ್ ವ್ಯವಸ್ಥೆ ಮಾಡಿಕೊಡ್ತಾರಾ ಅಥವಾ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ವೆಂಕಟೇಶ್ವರನ ಮೀಟ್ ಮಾಡಿದೆ, ವಾಸು ಸರ್ನ ಮೀಟ್ ಮಾಡಿದೆ. ಅವ್ರನ್ನ ಕೇಳೋಕೆ ಹೋದಾಗ ಅವ್ರು ಹೇಳಿದ್ರು ಇದು ದೊಡ್ಡ ಕೆಲಸ ಇದು ಅಂಥೇಳಿ ಅವರ ಒಂದು ಗೈಡೆನ್ಸ್ ಮುಖಾಂತರ ಮಾಡ್ತಾಯಿದ್ವಿ. ಜೊತೆಗೆ ಈ ಒಂದು ದೊಡ್ಡ ಕೆಲಸಕ್ಕೆ ಕೆಲಸ ಈ ದುಡ್ಡನ್ನ ಎಲ್ಲಿಂದ ನಾನು ಅಡ್ಜಸ್ಟ್ ಮಾಡಿದೆ, ಯಾವ ಥರ ಉಳಿಸಿದೆ ಅನ್ನೋಕ್ಕೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ನಮ್ಮಪ್ಪ ತೀರ್ಕೊಂಡಾಗ ಇವತ್ತವರೆಗೂ ನಾನು ಯಾವುದೇ ಬರ್ತ್ಡೇ ಮಾಡ್ಕೊಳ್ಳಲ್ಲ. ಆ ದುಡ್ಡನ್ನ ಒಂದು ಉಂಡಿ ಇಟ್ಟಿದ್ದೀನಿ, ಆ ಉಂಡಿಗೆ ಹಾಕ್ತೀನಿ. ಯಾರದೇ ಮದುವೆಗೆ ಹೋಗಲಿ ಬೊಕ್ಕೆ ಕೊಡಲ್ಲ. ಬೊಕ್ಕೆ ಕೊಡು 2,000 1,000 ಆಗುತ್ತೆ, ಆ 1,000 ಉಂಡಿಗೆ ಹಾಕ್ತೀನಿ. ಫ್ರೆಂಡ್ಸ್ ಎಲ್ಲ ತಿಂಡಿಗೆ ಹೋಗಿರ್ತೀವಿ, ಬಿಲ್ಲು ಯಾರೋ ಕೊಡ್ತಾರೆ, ಆ ಬಿಲ್ನ ಲೆಕ್ಕ ಮಾಡ್ಕೊಂಡು ಉಂಡಿಗೆ ಹಾಕ್ತೀನಿ. ಜೊತೆಗೆ ಯಾವುದೋ ಬರ್ತ್ಡೇಗೆ ಹೋಗ್ತೀನಿ, ನಾಮಕರಣಕ್ಕೆ ಹೋಗ್ತೀನಿ, ಎಲ್ಲೋ ಗಿಫ್ಟ್ ಏನೋ ಒಂದು ಕೊಡ್ತಾರೆ, ನಾನು ಕೊಡೋಲ್ಲ. ಎಷ್ಟೋ ಜನ ಬೈತಾರೆ, ಏನು ಸರ್ ಹೀರೋ ಆಗಿದ್ದೀರಾ, ಅವ್ರೇನು ಗಿಫ್ಟೇ ಕೊಟ್ಟಿರಲಿಲ್ಲ ಅಂತ. ನಾನು ಕೊಡೋಲ್ಲ ಸ್ನೇಹಿತರೆ, ಯಾಕಂದರೆ ಕಾಶಿ ಕಳಿಸ್ಬೇಕಲ್ವ. ನನಗೆ ಜೀವ ಹೋಗುವಂಥ ಕಷ್ಟ ಕೆಲಸ ಬಂದಿದ್ದರು, ಎಷ್ಟೋ ಜನ ತುಂಬ ಕಷ್ಟ ಆಗಿದ್ರು ಆ ದುಡ್ಡು ಮುಟ್ಲೇ ಇಲ್ಲ. ಆ ರೀತಿಯಾಗಿ ರೂಪಾಯಿ ರೂಪಾಯಿ 1 ರೂಪಾಯಿ 10 ರೂಪಾಯಿ 20 ರೂಪಾಯಿ, ಯಾರು ಫ್ರೆಂಡ್ಸೆಲ್ಲ ಕಾಫಿಗೆ ಹೋದಾಗ 10 ರೂಪಾಯಿ ಉಳಿಸಿದ್ರು ಹಾಕಿದ್ದೀನಿ. ಸೊ ಯಾರು ನನ್ನ ಉಚಿತವಾಗಿ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ಆ ಟ್ರಿಪ್ ಹೋದ ಲೆಕ್ಕ ಮಾಡ್ತೀನಿ, ನಂದೆಷ್ಟು ಭಾಗ ಬರ್ತದೆ ಅದನ್ನು ಉಂಡಿಗೆ ಹಾಕಿದ್ದೀನಿ. ಸೊ ಎಷ್ಟೋ ಸತಿ ಮನೇಲಿ ಜಗಳ ಆಗಿದೆ, ಆ ದುಡ್ಡು ತೆಗೀರಿ ಅಂತ. ತೆಗಿಬಾರ್ದ್ರ ಉದ್ದೇಶದಿಂದ ಇಷ್ಟೆಲ್ಲ ಒಂದು ಉಳಿಸಿ ಇವತ್ತು ವರ್ಷ ಇದ್ದರೆ ನನ್ನ ಬರ್ತಡೇನ 14 ವರ್ಷ ಆಯಿತು, ನಾನು ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋದು ಇಲ್ಲ. ಸೊ ಇವತ್ತು ಒಂದು ಕಾಲ ಕೂಡಿ ಬಂದಿದೆ. ಈ ಕಾಲ ಕೂಡಿ ಬಂದಾಗ ಕಾಶಿಗೆ ಹೋಗ್ಬೇಕು ಅಂತ ಅಂದ್ಕೊಂಡು ಸೆಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಗುರುಗಳೇ. ಹಿರಿಯ ನಾಗರಿಕರನ್ನ, ವಯಸ್ಸಾದವ್ರನ್ನ, ಯಾರಿಗೆ ಕಾಶಿ ಬಗ್ಗೆ ತುಂಬ ಪ್ರೀತಿ ಇದೆ, ಅವ್ರನ್ನ ನೋಡಲೇಬೇಕು, ಒಂದ್ಸರಿ ಕಾಶಿಗೆ ಹೋಗಲೇಬೇಕು ಅಂತ ಯಾರು ಆಸೆ ಇರ್ತಲ್ಲ ಅಂಥವ್ರು ಹುಡ್ಕಕ್ಕೆ ಪ್ರಯತ್ನ ಪಟ್ವಿ. ಅದು ನಾನೇ ಮಾಡಿದೆ, ಬೇರೆ ಯಾರಿಗೂ ಇಲ್ಲ. ನನ್ನ ಕೆಲಸಗಾರ ಇರಲಿಲ್ಲ, ಅವ್ರು ಕೊಟ್ಟರೆ 10,000 ಕೊಡಬೇಕಾಗತ್ತೆ, ಅದೇ 10,000 ಉಂಡಿಗೆ ಹಾಕೋಣ ಅಂದ್ಬಿಟ್ಟು ನಾನೇ ಮನೆ ಮನೆಗೂ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಯತ್ನಪಟ್ಟು ಹುಡುಕಿದ್ದೀನಿ. ಸಿಕ್ಕಿದ್ದಾರೆ 101 ಜನಕ್ಕೆ. ಇದೇ ಮಲ್ಲೇಶ್ವರದಲ್ಲಿ ಟ್ರಾವೆಲ್ಸ್ ಏಜೆಂಟ್ ಟಿಕೆಟ್ ಬುಕ್ ಆಗಿ 80 ಜನಕ್ಕೆ ಕನ್ಫರ್ಮ್ ಆಗಿದೆ ಇವತ್ತಿಗೆ. ಇನ್ನು 20 ಜನ ಇದ್ದಾರೆ. 2ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಬೆಂಗಳೂರು ವಿಮಾನ ನಿಲ್ದಾಣ ಬಿಟ್ಟು ಇಲ್ಲಿಂದ ಡೈರೆಕ್ಟ್ ಅಯೋಧ್ಯೆ ಹೋಗ್ತಾ ಇದ್ದೀವಿ. ಅಯೋಧ್ಯೆಗೆ ಹೋಗಿ ಅಲ್ಲಿಂದ ಪ್ರಯಾಗ್ರಾಜು, ಅಲ್ಲಿಂದ ಕಾಶಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ ಎಲ್ಲ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ಸಹಾಯವಾಗಿ ನಿಂತಂಥವ್ರು ಜನಾರ್ದನ್ ಅಂತ ನಮ್ಮ ಇನ್ಕಮ್ ಟ್ಯಾಕ್ಸಲ್ಲಿ ಕಮಿಷನರ್ ಆಗಿದ್ದಾರೆ. ಅವ್ರ ಕುಟುಂಬ, ಅವ್ರ ತಂದೆ ತಾಯಿ ಆಶೀರ್ವಾದ ಮಾಡಿ ಹೋಗ್ಬನ್ನಿ ಒಳ್ಳೇದಾಗುತ್ತೆ ಅಂತೇಳಿ ನನಗೆ ಸಹಾಯ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ಕೆ ನಿಮ್ಮ ಬೆಂಬಲ ಜೊತೆಗೆ ಜನತೆ ಆಶೀರ್ವಾದ, ರಾಜ್ಯ ಜನತೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಈ ಒಂದು ಕಾರ್ಯಕ್ಕೆ, ಯಾಕಂದರೆ ಇಷ್ಟು ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ, ನನಗೂ ಖುಷಿ ಆಗ್ತಾಯಿದೆ. ಕೆಲವು ಜನ ಫ್ಲೈಟೇ ನೋಡಿಲ್ಲ, ಬಸ್ಸೇ ನೋಡಿಲ್ಲ, ಅಂಥವರೆಲ್ಲ ಒಟ್ಟು ಮಾಡಿ ಇವತ್ತು 101 ಜನ ಆಗಿದ್ದಾರೆ. 80 ಜನ ಕನ್ಫರ್ಮೇಷನ್ ಕೊಟ್ಟು ಟಿಕೆಟ್ ಕೂಡ ತೊಗೊಂಡ್ಬಿಟ್ಟಿದ್ವಿ. ಇನ್ನು 20 ಜನ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಬಂದರೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಇದು ನನ್ನ ಜೀವನದ ದೊಡ್ಡ ಆಸೆ ಅಂದರೆ ತಪ್ಪಾಗಲಾರ್ದು. ಇದೆಲ್ಲ ಮಾಡೋಕ್ಕೆ ಬಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಭಯ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಇದನ್ನು ಬೇಗನೆ ಮುಗಿಸ್ಬೇಕು ಅನ್ನೋ ಒಂದು ಆಸೆಯಿಂದ ಆದಷ್ಟು ಬೇಗನೆ ಮಾಡಿದ್ದೀನಿ. ಇವಾಗ ಏನು ಫ್ಲೈಟಲ್ಲಿ ಹೋಗ್ತಾ ಇದೀವಲ್ಲ, ಅಲ್ಲಿ ಅಯೋಧ್ಯೆಯಿಂದ 4-5 ಗಾಡಿ ಮಾಡಿದ್ದಾರೆ. ಅಲ್ಲಿಂದ ಅಲ್ಲಿ ಹೋಗೋಕ್ಕೆ, ಕಾಶಿಗೆ, ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಎಲ್ಲ AC ಗಾಡಿನೇ, AC rooms ಎಲ್ಲ ತೊಗೊಂಡಿದ್ದೀವಿ. ಅಂದರೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡೋದು ಎಷ್ಟು ಪ್ರೀತಿಯಿಂದ ನೋಡ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಪ್ರೀತಿಯಿಂದ ಅವ್ರು ನೋಡಬೇಕು ಅನ್ನೋ ನನ್ನ ದೊಡ್ಡ ಆಸೆ. ನನ್ನ ಬುದ್ಧಿ ಬಂದಾಗಿಂದ ಸಣ್ಣ ಸಣ್ಣದು ಸಮಾಜ ಸೇವೆ ಕೆಲಸ ಮಾಡ್ತಾಯಿದ್ದೀನಿ. ಅದೆಲ್ಲದನ್ನು ಬದಿಗಿಟ್ಟರೆ ಇದು ನನ್ನ ತಂದೆ ತಾಯಿಗೋಸ್ಕರ ಮಾಡ್ತಾರೆ ಒಂದು ಒಳ್ಳೆ ಕಾರ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನು ಅನ್ಸಿದ್ರೆ ದಯವಿಟ್ಟು ನನ್ನ ಕೇಳ್ಬೋದು ಸ್ನೇಹಿತರೆ. 14 ವರ್ಷ ಆಯ್ತು ಸರ್. ಎಲ್ಲರೂ ಫೇಸ್ಬುಕ್ಕಲ್ಲಿ ಎಲ್ಲರೂ ಹೀರೋಗಳು ಬರ್ತ್ಡೇ ಬರ್ತಾ ಇರ್ತದೆ, ನನ್ನ ಕೇಳ್ತಾರೆ. ನಾನು ಹೇಳೋದು ನಂದು ಡೇಟೇ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು. ಸೊ ಹಂಗೆ ಕಾಲಕ್ಕೆ ಇದನ್ನೆಲ್ಲ ಯಾರಿಗೂ ಹೇಳೋಕ್ಕಾಗಲ್ವಲ್ಲ.
ನಿಮ್ಮ ಜೊತೆ ಮತ್ತೆ ಯಾರು ಬರ್ತಾರೆ ನಿಮ್ಮ ಫ್ರೆಂಡು?
ಅದೇ ಅವ್ರು ನೋಡ್ಕೊಂಡು ವಾಲಂಟಿಯರ್ಸ್ ಬೇಕಲ್ಲ ಸರ್. ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಅಣ್ಣಂದಿರಿಬ್ರು ಇದ್ದಾರೆ, ಅಣ್ಣ ತಮ್ಮ. ಸೊ ಅವರೆಲ್ಲ ನಿಂತ್ಕೊಂಡು ವಾಲಂಟಿಯರ್ಸ್ ಮಾಡ್ತಾಯಿದ್ದೀವಿ. ಅಷ್ಟು ಸಾಧ್ಯವಾದಷ್ಟು ಸ್ವಲ್ಪ ಹೆಲ್ತಿಯಾಗಿರಬೇಕು, ಓಡಾಡಬೇಕು, ನಡ್ಕೊಂಡು ಹೋಗಬೇಕು ಅಂಥವ್ರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸುಮಾರು ಸತಿ ಹೋಗಿ ಎಲ್ಲರೂ ಮನೆ ಉಡುಪಿ ಹತ್ರ ಕಾರ್ಕಳಕ್ಕೆ ಒಂದು ಹಳ್ಳಿಗೆ ಹೋಗಿದ್ದೆ, ವೀಡಿಯೋ ತೋರಿಸ್ತೀನಿ ಬೇಕಾದ್ರೆ. 2 ಕಾಲು ಇಲ್ಲ ಪಾಪ ಅವ್ರಿಗೆ. ಅವರೆಲ್ಲ ಕರ್ಕೊಂಡು ಹೋಗೋದು ನನಗೆ ಕಷ್ಟ ಆಗ್ತದೆ. ಕೆಲವ್ರಿಗೆ ಶುಗರ್ ಇದೆ, 90 ವರ್ಷ ಆಗೋಗಿದೆ.
ಜೊತೆ ಡಾಕ್ಟರ್?
ಒಂದು ಡಾಕ್ಟ್ರ್ ಇದ್ದಾರೆ ಸರ್, ಅಲ್ಲ 2 ಡಾಕ್ಟ್ರ್ ಇದ್ದಾರೆ, ಒಂದು ಡಾಕ್ಟ್ರು ಒಂದು ನರ್ಸ್ ಇದ್ದಾರೆ. ಇನ್ಶೂರೆನ್ಸ್ ಮಾಡಿಸಿದ್ದೀನಿ. ಒಬ್ಬ ಲಾಯರ್ ಜೊತೆಲಿ ಇರ್ತಾರೆ, ಇನ್ನೊಬ್ಬರು ಅಂದರೆ ಹೆಲ್ತಿಯಾಗಿರೋ ಹುಡುಗರು ಒಂದು 10-15 ಜನ ಹುಡುಗರು ಇದ್ದಾವೆ. ಸೊ ಎಲ್ಲರೂ ಅಂದರೆ ನಾನು ಹೋದ್ರೆ ಎಷ್ಟು ಪ್ರಿಕಾಷನ್ ತೊಗೋತೀನಲ್ವ ಅಷ್ಟೇ ಪ್ರಿಕಾಷನ್ ತೊಗೊಂಡು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಹೊಸ ಬಟ್ಟೆ ಕೊಡಿಸ್ತಾ ಇದ್ದೀನಿ. 3 ಜೊತೆ ಬಟ್ಟೆ ಕೊಡಿಸ್ತೀನಿ. ಒಂದು ಬಟ್ಟೆ ಫ್ಲೈಟಲ್ಲಿ ಹೋಗೋಕೆ ಹಾಕೊಂಡು ಹೋಗೋಕ್ಕೆ, ಒಂದು ದರ್ಶನಕ್ಕೆ, ಮತ್ತೆ ವಾಪಸ್ ಬರೋಕೆ ಇನ್ನೊಂದು ಫ್ಲೈಟ್ ಹಾಕೊಂಡು ಬರೋಕ್ಕೆ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಸರ್. ಬೇಡ ಮೇಡಮ್ ಪ್ಲೀಸ್, <laughs> ಇದು ನಾನು ಅಪ್ಪನಿಗೋಸ್ಕರ ಮಾಡ್ತಾ ಇರೋದು. ಇದು ನಾನು ಖರ್ಚು ಅಂತ ಅಂದರೆ ತಪ್ಪಾಗ್ತದೆ, ಸೇವೆ ಅಷ್ಟೇ ಮೇಡಮ್.
ಈ ಥರದ್ದು ವಿಷಯಕ್ಕೆ ಹೊಸದಾಗಿ ಒಂದಷ್ಟು ಜನ ಅಂದರೆ ನಮ್ದೊಂದು ಕಾಂಟ್ರಿಬ್ಯೂಷನ್ ಇರಲಿ ಅಂತ ಏನಾದ್ರು ಬಂದ್ರ?
ಇಲ್ಲ ಸರ್, ಯಾರು ಬಂದಿಲ್ಲ, ನಾನು ಯಾರು ಹೇಳೇ ಇಲ್ಲವಲ್ಲ ಫಸ್ಟ್. ಇವತ್ತೇ ಅವರು ಇದನ್ನು ಬೇಡ ಅಂತ ಹೇಳಿ ಕೂತಿದ್ದೆ ನಾನು, ಪ್ರೆಸ್ ಮೀಟೇ ಬೇಡ ಅಂತ ಕೂತಿದ್ದೆ
ಅವರೇ ಕೊಡ್ತಾರೆ ಬೇಕಾದ್ರೆ.
4 ಡೇಸ್ ಬ್ಯಾಕ್ ನಮ್ಮ ಮನೆಗೆ ಬಂದಿದ್ರು. 4 ಡೇಸ್ ಬ್ಯಾಕ್ ನಮ್ಮ ಮನೆಗೆ
ಸರ್. ನನಗೆ
ಬಂದಾಗ ಪಾಪ ನಾನೇ ಹೇಳಿದೆ, ಅಟ್ಲೀಸ್ಟ್ ಯಾರು ಕೇಳಿದೆ ಅಂತಂದ್ರೆ.
ಪಾಪ ಇವ್ರು ಮಾಡೋದು ಬೇರೆಯವ್ರು ಮಾದರಿ ಆಗಲಿ ಅಂತ ಅಷ್ಟೇ. ಇವರು ಪ್ರಚಾರ ಬೇಡ ಅಂತಂದ್ರು, ಸಂಗೀತ ಬೇಡ ಅಂತಂದ್ರು. ಅಣ್ಣ, ನಾನು ಪ್ರಚಾರ ಮಾಡ್ಕೊಳೋಗಿದ್ರೆ ನಾನು ಯಾವಾಗ ಬೇಕಾದ್ರೂ ಮಾಡ್ಬೋದಾಗಿತ್ತು. ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವರು.
ಆದರೆ 300 ಗೋಲ್ಡ್ ಮೆಡಲ್ ಸರ್. ಅಮೆರಿಕಾಗೆ 18 ಸತಿ ಹೋಗಿದ್ದೀನಿ ಸರ್. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ಅವಾರ್ಡ್ ತೊಗೊಂಡಿದ್ದೀನಿ ಸರ್. ನೀವು ಅಂತ ನಾವು ಬಯೋಡೇಟಾ ಗೊತ್ತಿಲ್ಲ, ಎಲ್ಲ ತೊಗೊಂಡು ಮುಗಿಸ್ಬಿಟ್ಟಿದ್ದೀನಿ ಸರ್, ಏನೂ ಬಾಕಿ ಇಲ್ಲ ಸರ್. ಆದರೆ ಇವೆಲ್ಲ ಒಂದು ಕಡೆ ಆದರೆ ನಮ್ಮಪ್ಪನ ಕಾಶಿ ಕರ್ಕೊಂಡು ಹೋಗಿಲ್ಲ ಅನ್ನೋ ಕೊರಗಿದೆಯಲ್ಲ ಸರ್, ಅದು ಎಲ್ಲ ಝೀರೋ ಸರ್. ಇದ್ರು
ಇಲ್ಲ, ಮೊದಲು ಈ ಕಾಶಿಗೆ ಹೋಗಿ ಬಂದ ನಂತರ ಇದೊಂದು ಸಿನಿಮಾ ಆಗುತ್ತಾ ಅಂತ ಹೋದ್ರೆ
ಇಲ್ಲ ಸರ್, ನನಗದು ಗೊತ್ತಿಲ್ಲ ಸರ್.
ಅಂದ್ರೆ ನೀವು ಮಾಡೋವಂಥದ್ದಲ್ಲ, ನಿಮಗೆ ಇನ್ಸ್ಪಿರೇಷನ್ ಪಾಯಿಂಟ್ ಇನ್ಸ್ಪೈರ್ ಆಗುತ್ತೆ ಅಂತ. ಸೆಕೆಂಡ್ ಹಾಫ್ ಅದ್ಭುತವಾಗಿದೆ ರವಿ ಅವ್ರದ್ದು.
ಖಂಡಿತ ಸರ್, ಖಂಡಿತ ಸರ್.
ಕಾಶಿಗೆ ಹೋದ್ಮೇಲೆ.
ಒಳ್ಳೇದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಸರ್.
ಟೋಟಲ್ ಎಷ್ಟು ಜನ ಹೋಗ್ತಿರೋದು ಕಂಪ್ಲೀಟ್ ಆಗಿ?
ಸರ್ 108 ಜನಕ್ಕೆ ಟಿಕೆಟ್ ಬುಕ್ ಆಗಿದೆ. ಅದು ಇವತ್ತು ಕನ್ಫರ್ಮ್ ಆಗಿದ್ದು 88 ಜನ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರು ಯಾವ ಥರ ಬರಬೇಕು, ಏನು ಬರಬೇಕು, ಅವರ ಊರಿನ ಬರೋಕ್ಕೆ ದುಡ್ಡು ಹಾಕಿ ಅಲ್ಲೇ ಕರೆಸ್ತಾ ಇದ್ದೀನಿ. ಅವರು 1 ರೂಪಾಯಿ ಖರ್ಚಿರಲ್ಲ ಸರ್.
ಕಂಪ್ಲೀಟ್ ಜವಾಬ್ದಾರಿ ನೀವೇ ಕಳ್ಸೋದು?
ಫುಲ್ಲು ಜವಾಬ್ದಾರಿ, ಫುಲ್. ನಮ್ಮ ತಂದೆ ಹೋದ್ರೆ ಎಷ್ಟು ಖುಷಿ ಖುಷಿಯಿಂದ ಕಳಿಸ್ತೀನಿ, ಅದಕ್ಕಿಂತ ಜಾಸ್ತಿ ಖುಷಿಯಿಂದ ಕಳಿಸ್ತಾ ಇದ್ದೀನಿ. ಅವ್ರೇನು ಬರೀ ಒಂದು ಸೂಟ್ ಕೇಸ್ ಹಾಕೊಂಬರ್ಬೇಕು ಅಷ್ಟೇ. ಅವ್ರೇನು ಟ್ಯಾಬ್ಲೆಟ್ಸೇ ತರಬೇಕು, ಏನು ಟ್ಯಾಬ್ಲೆಟ್ಸೇ ತರ್ಬೋದು ಅಷ್ಟೇ. ಇಲ್ಲಿ ಏರ್ಪೋರ್ಟ್ ಬಂದ ತಕ್ಷಣ ಅವ್ರಿಗೆ ಒಂದು ಕವರ್ ಕೊಡ್ತೀನಿ ಸ್ನೇಹಿತರೆ. ಆ ಕವರಲ್ಲಿ ಬಿಸ್ಕೆಟ್ ಪ್ಯಾಕೆಟು, ಆಮೇಲೆ ಬನ್ನು, ಆಮೇಲೆ ಒಂದು ವಾಟ್ರ್ ಬಾಟ್ಲು, ಚೌ ಚೌವು, ಆಮೇಲೆ ಸ್ವಲ್ಪ ಏನಾದ್ರು ಈ ಥರ ತಿನ್ನೋದೇ ಐಟಮ್ ಕೊಟ್ಬಿಟ್ಟು ಇಟ್ಕೊಡ್ತೀನಿ. ಯಾಕೆ ಅವ್ರು ಇಷ್ಟ. ಅವರು ಒಂದು ಬಟ್ಟೆ ಕೊಡ್ತೀನಿ, ಅವ್ರು ಸೀರೆ ಕೊಡ್ತೀನಿ, ಪಂಚೆ ಇದ್ದರೆ ಪಂಚೆ ಕೊಡ್ತೀನಿ, ಶಾಲೆ ಕೊಡ್ತೀನಿ. ಕೊಟ್ಬಿಟ್ಟು ಪ್ರೀತಿಯಿಂದ ಮಾತಾಡ್ಸಿ 4 ಗುಂಪು ಮಾಡಿದ್ದೀವಿ, 20-20 ಜನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವ್ರನ್ನ ಟೀಮ್ ಮಾಡಿಬಿಟ್ಬಿಟ್ಟಿದ್ವಿ. ಸೊ ಎಲ್ಲರಿಗೂ ಯಾವ ಥರ ಫ್ಲೈಟ್ ಹತ್ತಬೇಕು, ಹೋಗ್ಬೇಕು, ಬರಬೇಕು ಅಂತ ನಾವು ಜೊತೆಯಲ್ಲಿದ್ದೀವಿ. ಮತ್ತು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ ಒಬ್ಬರು, ಅವ್ರನ್ನು ಕೂಡ ನಮ್ಮ ಟೀಮಲ್ಲಿ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಅವ್ರನ್ನ ನೋಡಬೇಕಲ್ವ, ಟಿಕೆಟ್ ಹರಿಯೋದು, ಬೋರ್ಡಿಂಗ್ ಪಾಸ್ ಮಾಡೋದು, ಅವ್ರು ಕರ್ಕೊಂಡು ಹೋಗೋದು, ಅವ್ರ ಬ್ಯಾಗ್ಲಿ ತೊಗೊಂಡು ಹೋಗೋದು ಯಾವ ಥರ ಅಂತ. ಸೊ ಕರ್ಕೊಂಡು ಕಂಫರ್ಟಬಲ್ ಆಗಿ ಅವ್ರಿಗೆ ತುಂಬ ಖುಷಿ ಖುಷಿ ಆಗಂಗೆ ಮಾಡೋಕ್ಕೆ ಮಾಡಿದ್ದೀವಿ. ಅಯೋಧ್ಯೆಯಲ್ಲಿ ಇಳಿದ ತಕ್ಷಣ 5 6 TT ಮಾಡಿದ್ದೀವಿ ಸರ್. ಒಂದು TT ಬಂದು ಬ್ಯಾಗ್ ಹಾಕೊಳ್ಳೋಕೆ, ಫುಲ್ ಲಗೇಜಲ್ಲಿ ಹಾಕೋಕ್ಕೆ. ಇನ್ನು 5 TTಲಿ ಕಂಫರ್ಟಬಲ್ ಕೂತ್ಕೊಂಡು AC TT ಸೀದಾ ಹೋಗಿ ದರ್ಶನ ಮುಗಿಸ್ಕೊಂಡು ಮತ್ತೆ ಮಧ್ಯದಲ್ಲಿ ತಿಂಡಿ ಕೊಡಿಸಿ ಮತ್ತೆ ಅದನ್ನು ಕರ್ಕೊಂಡು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ಕಾಶಿಗೆ ಹೋಗಿ, ಕಾಶಿಲಿ ಜಂಗಮವಾಡಿ ಮಠ ಅಂತ ಇದೆ, ಆ ಮಠದಲ್ಲಿ ಬುಕ್ ಮಾಡಿದ್ದೀನಿ ಸರ್. ಜಂಗಮವಾಡಿ ಮಠದಲ್ಲಿ ಬುಕ್ ಮಾಡಿದ್ದೀನಿ. 30 ರೂಮ್ ತೊಗೊಂಡಿದ್ದೀನಿ ಸರ್. ಒಂದೊಂದು ರೂಮಲ್ಲಿ 4-4 ಜನ ಇರ್ಬೋದು. ಆ ಮಠದಲ್ಲಿ ಬುಕ್ ಮಾಡಿದ್ದೀನಿ. ಸೊ ಟಿಕೆಟು ಅದು ಕೂಡ ಕನ್ಫರ್ಮ್ ಆಗಿದೆ, ರೂಮ್ಸು ಬುಕ್ ಆಗಿದೆ. ಈ 5 TT ಏನು ಮಾಡ್ತೀನಿ ಸರ್, ಅದು ನಮ್ಮ ಜೊತೆನೇ ಇರ್ತದೆ. 5 TT ಒಳಗಡೆ ಯಾವಾಗ ಬೇಕಾದ್ರೆ ಎಲ್ಲೋ ಬೇಕಾದ್ರೆ ಜನ ಹತ್ಕೊಂಡು ಅದ್ರಲ್ಲಿ ಹೋಗಿ ವಾಪಸ್ ಬರೋದು ಅಷ್ಟೇ. ಆಮೇಲೆ ಕಾಶಿ ದರ್ಶನ ಮಾಡಿಸ್ತೀವಿ, ವಿಶ್ವನಾಥನ ದರ್ಶನ ಆಗುತ್ತೆ. ಆಮೇಲೆ ಬೋಟ್ ಬುಕ್ ಮಾಡಿದ್ದೀವಿ, ಬೋಟಲ್ಲಿ ತೋರಿಸ್ತಾರೆ. ಸೊ ನೋಡಿ ವಾಪಸ್ ಬಂದು ಅವ್ರು ಮತ್ತೆ ಫ್ಲೈಟಲ್ಲಿ ಕರ್ಕೊಂಡು ಬರ್ತೀವಿ ಸರ್.
ನೀವು ಹೋಗ್ತೀರಾ ಜೊತೆ?
ಗಂಟೆಗೆ ಆರತಿ ನಡೀತದೆ ಸರ್, ಆರತಿ.
ಅದು ಗಂಗಾರತಿ ಅದು ಇದೆ ಸರ್, ಎಲ್ಲ ತೋರಿಸ್ತಾ ಇದೆ ಸರ್. ದೊಡ್ಡ ಕೆಲವು ಹಿರಿಯರೆಲ್ಲ ಅಡ್ವೈಸ್ ತೊಗೋತಾ ಇದ್ದೀನಿ. ಸೊ ನಾನು ಅವಾಗಲೇ ನಿಮ್ಗೆ ಹೇಳಿದ್ದೀನಿ, ಅವಾಗ ಜನಾರ್ದನ್ ಅವ್ರ ಹತ್ರ, ಅವರು ಕಾಶಿಗೆ ಭಕ್ತರವರು, ನನಗೆ ಇನ್ಕಮ್ ಟ್ಯಾಕ್ಸಲ್ಲಿ ಆಫೀಸರ್ ಆಗಿದ್ದರು ಅವರು, ಆ ಕಮಿಷನರು, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಅವರ ಮಾರ್ಗದರ್ಶನ ತುಂಬ ಇಂಪಾರ್ಟೆಂಟು. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕಾಶಿ ನಮಗೆ ಒಬ್ರಿಬ್ಬರು ನಾವು ಹೋಗ್ಬರೋಕೆ ಕಷ್ಟ, ಅಂಥದ್ರಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಿ, ನಮಗೆ ಗಾಡಿ ವ್ಯವಸ್ಥೆ ಮಾಡಿ, ಹೋಗೋಕ್ಕೆ ಬರೋಕ್ಕೆ ಹೆಂಗಿರಬೇಕು ಏನು ಮಾಡಬೇಕು ಅಂತ ತಿಳಿಸ್ಕೊಟ್ಟಂಥ ಜನಾರ್ದನ್ ಸರ್ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ಗೆ ನಿಮ್ಮೆಲ್ಲರ ಮುಖ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನಗೆ ಫಸ್ಟ್ ಟೈಮ್ ಹೋಗ್ತಾರೆ ನಾವು ಕೂಡ. ನಾನು ನಿಜವಾಗ್ಲೂ ಸ್ನೇಹಿತರೆ, ನೀವೆಲ್ಲ ಕ್ಯಾಮ್ರಾ ತೊಗೊಂಬಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರೆಲ್ಲ ಹೊಸಬ್ರು, ಅವರು ಅವ್ರಿಗೆ ಇವಾಗ ನಂಬ್ತಾ ಇಲ್ಲ ಅವರು. ಆಮೇಲೆ ಕೆಲವರು ಕ್ವಶನ್ ಮಾಡ್ತಾರೆ, ಏನಕ್ಕೆ ನಾವು ನೀವು ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಮಾಡ್ತೀರಾ ಅಂತ. ಅವ್ರಿಗೆ ಹೇಳಿದೆ, ಅವ್ರು ಹಿಂದ್ಕೆಲ್ಲ ಕೇಳಿದ್ರೆ, ರವಿ ಸರ್ ನೀವು MLA contact ಮಾಡ್ತೀರಾ ಅಂತ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ನಾನು 35 ವರ್ಷದಿಂದ ನಾನು ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದೀನಿ, ರಾಷ್ಟ್ರ ಪ್ರಶಸ್ತಿ ತೊಗೊಂಡಿದ್ದೀನಿ, ಇಡೀ ವಿಶ್ವನ ಸುತ್ತಿ ಬಂದುಬಿಟ್ಟಿದ್ದೀನಿ.
ಚಿರಂಜೀವಿ, ಪವನ್ ಕಲ್ಯಾಣ್ಗೆಲ್ಲ ಇವರೇ ಇದು ಜಿಮ್ ಕಂಪ್ಲೀಟ್.
ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸ್ಗೂ ನಾನೇ ಕೋಚ್ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರು ನನ್ನ ಜಿಮ್ನ ಮೊದಲನೇ ವಿದ್ಯಾರ್ಥಿ. ರಾಕೆಟ್ ವೆಂಕಟೇಶ್ ಆಗ್ಬೋದು, ಜಗ್ಗೇಶ್ ಸರ್ ಆಗ್ಬೋದು. ನಾನು ನಮ್ಮ ರವೀಶ್ ಜಿಮ್ ಅಂತ ಓಪನ್ ಮಾಡಿ 35 ವರ್ಷ ಆಗಿದೆ ಗುರುಗಳೇ. 1,80,000 ಜನ ವಿದ್ಯಾರ್ಥಿಗಳಿದ್ದಾರೆ. ನಾನು ಇಟ್ಟಿದ್ದೆಲ್ಲ ಒಂದು ಬಸ್ ಸ್ಟಾಪಲ್ಲಿ ನನ್ನ ಹೆಸರಿದೆ, ರವಿ ಜಿಮ್ ಬಸ್ ಸ್ಟಾಪ್ ಅಂತ. ಬಸ್ ಮೇಲೆ ಬರ್ತಾ ಇರ್ತದೆ. ರವಿ ಜಿಮ್ ಪಾರ್ಕ್ ಇದೆ, ರವಿ ಜಿಮ್ ರೋಡ್ ಇದೆ, ರವಿ ಜಿಮ್ ರಸ್ತೆ ಇದೆ. ಸೊ ಇಷ್ಟೆಲ್ಲ ಭಗವಂತ ನನಗೆ ಕೊಟ್ಟ ಮೇಲೆ ನನಗೆ ಆಮೇಲೆ ರಾಜಕೀಯಕ್ಕೆ ಹೋದ್ರೇ ಸಮಾಜ ಸೇವೆ ಮಾಡೋದು ಅನ್ನೋದು ತಪ್ಪು. ಯಾರು ಬೇಕಾದ್ರೂ ಮಾಡ್ಬೋದು. ಬೆಳಗ್ಗೆ ಎದ್ದು ನನ್ನ ಹಸುಗೊಂದು ಬಾಳೆಹಣ್ಣು ಕೊಡ್ತೀನಿ ಅಂತ ಅನ್ಕೋತಾನೆ, ಅದೇ ದೊಡ್ಡ ಕೆಲಸ, ಅದೇ ಒಂದು ಸಮಾಜ ಸೇವೆ.
ಸರ್, ಈಗ ನಿಮ್ಮದು ಕ್ರೀಡೆ ಆಯಿತು, ಸಿನಿಮಾ ಆಯಿತು, ಸಮಾಜ ಸೇವೆ ಆಯಿತು, ಇದಕ್ಕೆಲ್ಲ ಮೂಲ ನಿಮಗೆ ಸ್ಫೂರ್ತಿ ಯಾವುದಾಗಿದೆ?
ನನ್ನ ಬಡತನ. ಬಡತನ ಇಲ್ಲ ಅಂತಂದಿದ್ರೆ ನಾನು ಇವೆಲ್ಲ ಮಾಡ್ತಾಯಿರಲಿಲ್ಲ ಸ್ನೇಹಿತರೆ. ನನಗೆ ದುಡ್ಡು ಜಾಸ್ತಿ ಬಂದ್ಬಿಟ್ರೆ ನಾನು ನಿಲ್ಲಿಸ್ಬಿಡ್ತೀನಿ ಮಾಡೋದು. ಸೊ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಬಡವನಾಗಿ ಹುಟ್ಟಿದ್ದು ನನಗೆ ತುಂಬ ಖುಷಿ ಆಗುತ್ತೆ, ಬಡವನಾಗಿ ಬದುಕೋಕ್ಕೆ ಖುಷಿ ಆಗುತ್ತೆ. ನಾನು ಬಡವ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಪಡ್ತೀನಿ ಸ್ನೇಹಿತರೆ. ಬಡತನದ ಇನ್ನೂ ಬೇಕಾದಷ್ಟು ಕಷ್ಟ ಅಂತಲ್ಲ ಇದೆ, ಬಟ್ ಆದ್ರೂ ನನಗೆ I proudly ಸೇ ನಾನು ಬಡವ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ.
ನೀವು 108 ಜನಕ್ಕೆ ಎಲ್ಲ ಡಿಸ್ಟ್ರಿಕ್ಟ್ ಬರೋದಾರ ಸರ್?
ಯೂಶಲಿ ಈ ಥರದ್ದು
ಎಲ್ಲ ಡಿಸ್ಟಿಕ್ ಅವರಿಲ್ಲ, ಫಸ್ಟು 5 ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡಿದೆ. ಅದು ಹೋಗ್ತಾ ಹೋಗ್ತಾ ಏನಾಯಿತು, 100 300 ಜನ ಆದರು, 400 ಜನ ಆದರು. ಸೊ ಅದಕ್ಕೆ ಏನು ಮಾಡಿದೆ, ನಾನು ಬಡವ ಸಾಗಲ್ಲ, ಅದಕ್ಕೆ ಏನು ಕಟ್ ಮಾಡಿ ಎಲ್ಲ ಮಾಡಿ ಸೆಕೆಂಡ್ ಬ್ಯಾಚ್ ಮಾಡೋದನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಈಗ ಶಿವಮೊಗ್ಗದಿಂದ ಒಂದು ಫ್ಯಾಮಿಲಿ ಬರ್ತಾರೆ, ಹಾಸನ, ಮಡಿಕೇರಿ, ಮಂಡ್ಯ ಡಿಸ್ಟಿಕ್ಕಿಂದ ಬರ್ತಾರೆ, KR ಪೇಟೆ, ಕೊಳ್ಳೇಗಾಲ, ಕೋಲಾರ, ಹೊಸಕೋಟೆ, ಮುಳಬಾಗಿಲು. ಸೊ ಆಮೇಲೆ ಇನ್ನೊಂದು ಧಾರವಾಡದಿಂದ ಒಬ್ಬರು ಬರ್ತಾಯಿದ್ದಾರೆ, ದಾವಣಗೆರೆಯಿಂದ ಬರ್ತಾಯಿದ್ದಾರೆ, ಹುಳುಕೊಪ್ಪ ಅಂತ ಶಿವಮೊಗ್ಗ ಹತ್ರ ತೀರ್ಥಹಳ್ಳಿ ಹತ್ರ ಒಬ್ಬರಿದೆ, ಅಲ್ಲಿ ಅವರು ಒಬ್ಬರು ಬರ್ತಾಯಿದ್ದಾರೆ.
ಯೂಶಲಿ ಈ ಥರದ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ಶಿಪ್ ತಗೊಂಡು ಒಂದಷ್ಟು ಕೆಲಸಗಳು ಮಾಡ್ತಾರೆ, ಅದು ಕೂಡ ಒಳ್ಳೇದಕ್ಕೆ ಮಾಡ್ತಾರೆ. ಬಟ್ ಇಲ್ಲಿ ನೀವು ಏನೂ ತೊಗೊಳ್ಳದೆ ಮಾಡ್ತಿದ್ದೀರಿ.
ಇದು ಮೋಸ್ಟ್ಲಿ ಒಂದು ಅರ್ಥಪೂರ್ಣದಂಥ ಸತ್ಕೃತ್ಯ ಗೊತ್ತು ನಮಗನ್ಸುತ್ತೆ personally. Thank you so much. ತುಂಬ ಒಳ್ಳೆಯದಾಗಲಿ ನಿಮ್ಗೆ, ತುಂಬ ಒಳ್ಳೆಯದಾಗಲಿ.
Thank you sir, thank you sir.
ಅವ್ರು ಬೇಡ ಅಂತ ಹಿಂದೆ ಬಿಟ್ಟಿದ್ದು, ನಾನೇ ಬಲವಂತ.